ನಮಸ್ಕಾರ. ಅಡಿಕೆ ತೋಟ ಮಾಡಿ ವರ್ಷಕ್ಕೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಗಳಿಸುವ ರಾಶಿ ನಕ್ಷತ್ರದವರು ಅಡಿಕೆ ಸಸಿ ಹಾಕ್ಸ್ಬಿಡ್ತಾರೆ. ಅಡಿಕೆ ಸಸಿ ಹಾಕ್ಸಿ ಒಂದು 6 ವರ್ಷ 7 ವರ್ಷ ಆದಮೇಲೆ ಜೀವನ ಪರ್ಯಂತ ಇವರಿಗೆ ಪ್ರತಿ ವರ್ಷಕ್ಕೆ ಲಕ್ಷಗಟ್ಟಲೆ ವರಮಾನ, ವಾರ್ಷಿಕ ಆದಾಯ ವರಮಾನ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮಾಡೇ ಮಾಡ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಒಂದು 5 ಎಕರೆ ಜಮೀನಿದ್ದರೆ 10 ಎಕರೆ ಜಮೀನಲ್ಲಿ, 15 ಎಕರೆ ಜಮೀನಲ್ಲಿ, 20 ಎಕರೆ ಜಮೀನಲ್ಲಿ, 30 ಎಕರೆ ಜಮೀನಲ್ಲಿ, 1 ಎಕರೆ ಜಮೀನಲ್ಲಿ, 2 ಎಕರೆ ಜಮೀನಲ್ಲಿ, 4 ಎಕರೆ ಜಮೀನಲ್ಲಿ, 3 ಎಕರೆ ಜಮೀನಲ್ಲಿ, ಒಂದು 5 ಎಕರೆ ಜಮೀನಲ್ಲಿ ಅಡಿಕೆ ತೋಟ ಮಾಡಿ ಅಡಿಕೆ ಸಸಿ ಹಾಕಿಸಿ 6-7 ವರ್ಷ ಆದ ನಂತರ ಫಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿ ವರ್ಷ ಒಂದು 10 ಎಕರೆ, ಒಂದು 15 ಎಕರೆ, 20 ಎಕರೆ ನಿಮಗೆ ಜಮೀನುಗಳು ಇಟ್ಕೊಂಡಿರೋರು ಪೂರ್ವಿಕರು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಅಡಿಕೆ ಸಸಿ, ಅಡಿಕೆ ತೋಟದಿಂದ ವರ್ಷಕ್ಕೆ ಲಕ್ಷ ಲಕ್ಷ ಗಟ್ಟಲೆ ಆದಾಯ ಇನ್ಕಮ್ ಮಾಡೇ ಮಾಡ್ತಾರೆ, ದುಡ್ಡು ಗಳಿಸೇ ಗಳಿಸ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಈ ಧನಸ್ಸು ರಾಶಿ ಮೂಲಾ ನಕ್ಷತ್ರದವರು, ಸಿಂಹ ರಾಶಿ ಮಘ ನಕ್ಷತ್ರದವರು, ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರು. ಇದಕ್ಕೆ ಕೈ ಹಾಕ್ಬೇಕವರು, ಅಡಿಕೆ ತೋಟ, ಅಡಿಕೆ ಸಸಿ, ಅಡಿಕೆ ಪ್ಲಾಂಟೇಶನ್ ಮಾಡಿ. ಇನ್ನು ಜಲತತ್ವ ರಾಶಿಯವರು, ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿಯವರು ಖಂಡಿತವಾಗ್ಲೂ ನಿಮ್ಮದೇನಾದರೂ ಅಡಿಕೆ ತೋಟ ಇದ್ದರೆ 5 ಎಕರೆ, 10 ಎಕರೆ, 15 ಎಕರೆ, 20 ಎಕರೆ, 30 ಎಕರೆ, 40 ಎಕರೆ, 50 ಎಕರೆ ಅಡಿಕೆ ತೋಟಗಳು ಪೂರ್ವಿಕರು ತಾತ ಮುತ್ತಾತನ ಕಾಲದಿಂದ ಇರುತ್ತೆ ಜಮೀನುಗಳು. ಅಡಿಕೆ ಸಸಿ ಹಾಕಿ ಅಡಿಕೆ ಮರ ಆಗಿ ವರ್ಷಕ್ಕೆ ದೇವರಾಣೆ ಖಂಡಿತವಾಗ್ಲೂ ಲಕ್ಷ ಲಕ್ಷ ಗಟ್ಟಲೆ ಖಂಡಿತವಾಗ್ಲೂ ವರಮಾನ ತೆಗೆದೇ ತೆಗಿತೀರಾ, ನಿಮಗೆ ಬಂದೇ ಬರುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಮಾಡಿ ಪ್ರಯತ್ನ, ಖಂಡಿತವಾಗ್ಲೂ ಫಲ, ದೊಡ್ಡ ಮಟ್ಟದ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ವಿಡಿಯೋ ನೋಡ್ತಾ ಇದ್ದವರು, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.